ಇಲ್ಲಿ ವಿಶ್ವಾಸದ ಪ್ರಶ್ನೆ ಇಲ್ಲ, ಇಲ್ಲಿ ಕೊಡಬೇಕಾಗತ್ತೆ. ಒಂದ್ಸಲ ಅದು ಅರ್ಹರು ಅಂದ ಮೇಲೆ ಎಷ್ಟು ಕೊಡಬೇಕು ಅನ್ನೋ ಮತ್ತೆ ಅದ್ರ ಬಗ್ಗೆ ಮಾತುಕತೆ ಆಗಬೇಕಾಗತ್ತೆ. 1958ರಿಂದ ನಡ್ಕೊಂಡು ಹೋದಂಥ ಲೆಗಸಿ ಒಂದು ಪ್ರಾಕ್ಟೀಸ್, ಅದು ನ್ಯಾಯಾಲಯ ಕೂಡ ಅದನ್ನು ಒಪ್ಕೊಂಡಂಥ ಒಂದು ನಿಲುವು. ಅದು ನಮಗೆ ಗೊತ್ತಿಲ್ಲದ ಹಾಗೆ ಕೊಟ್ಟಂಥ ವರದಿ ಅದು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಇಷ್ಟು ಚೆನ್ನಾಗಿದೆ, ನಾವು ಇಷ್ಟು ಕೊಡ್ಬೋದು, ಅದು ಕೊಡ್ಲಿಕ್ಕೆ ಆಗೋದಿಲ್ಲ. ಏಕಪಕ್ಷೀಯವಾಗಿ ಅದನ್ನು ಅವರು ಕೊಟ್ಬಿಟ್ಟಿದ್ದಾರೆ. ಒಂದು ತತ್ವಕ್ಕಾಗಿ ಅದು ಹೋರಾಟ ಮಾಡಿದ್ದಾರೆ.
ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರಾದಂತಹ ಜಯದೇವ ರಾಜ್ ಅರಸ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಕೋರ್ಟ್ನಲ್ಲಿ PIL ಈಗ ಇತ್ಯರ್ಥ ಆಗಿರುವಂಥದ್ದು, ಸರ್ಕಾರದ ಮುಂದೆ ಯಾವ ರೀತಿಯಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಹೋರಾಟ ನಡೆಯುತ್ತೆ ಅನ್ನುವಂಥದ್ದು?
ನಮ್ಮ ಬೇಡಿಕೆಗಳು ಸ್ಪಷ್ಟವಾಗಿ ಸರ್ಕಾರ ಮುಂದೆ ಇಟ್ಟಿದ್ದೇವೆ. ನಮ್ಮ ಬೇಡಿಕೆಗಳಿದ್ದು ಪ್ರಮುಖವಾಗಿ 38 ತಿಂಗಳ ಬೇಡಿಕೆ ಮತ್ತು 1/1/24ರಿಂದ ಪರಿಷ್ಕೃತ ವೇತನಗಳು ಜಾರಿ ಬರಬೇಕು ಅನ್ನೋದು. ಆ ಎರಡು ಬೇಡಿಕೆಗಳ ಮುಂದೆಯೂ ಕೂಡ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಮೊನ್ನೆ ನಡೆದಂಥ ಮುಖ್ಯಮಂತ್ರಿ ಸಭೆಯಲ್ಲಿ ಏನು ನಡೀತದೋ, ಅವರು ಒಂದು ಹೆಜ್ಜೆ ಮುಂದೆ ಬಂದು ಇವಾಗ 38 ತಿಂಗಳ ಪರವಾಗಿ ಶ್ರೀನಿವಾಸ ಮೂರ್ತಿಯವರ ಸಮಿತಿ ಏನು ಕೊಟ್ಟಿದೆ ಅದು 14 ತಿಂಗಳು ಮಾತ್ರ ಅದನ್ನು ಅವರು ಶಿಫಾರಸು ಮಾಡಿದ್ದಾರೆ. ಒಂದೊಂದು 20 ತಿಂಗಳು ಶಿಫಾರಸು ಮಾಡಿದ್ದಾರೆ. ಅದರಿಂದ ಅದನ್ನು ಕೊಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿ ಹೇಳಿದ್ರು. ಅದನ್ನು ನಾವು ಒಪ್ಪಲಿಲ್ಲ. ಅದ್ರ ಪ್ರಕಾರ ಈಗ ಆಗಲೇ ಕಾರ್ಮಿಕರು ಸುಮಾರು ಒಂದು ಮುಕ್ಕಾಲು ಒಂದು ದಿವಸ ಎಲ್ಲ ಮುಷ್ಕರವನ್ನು ಮಾಡಿದ್ದಾರೆ. ಇವತ್ತು ಉಚ್ಚ ನ್ಯಾಯಾಲಯ ಇವತ್ತು ಆ ಏನು PIL ಹಾಕಿದ್ರು ಅದನ್ನು ಇತ್ಯರ್ಥಪಡಿಸಿದ್ದಾರೆ. ಇತ್ಯರ್ಥಪಡಿಸಿ ಏನು ಹೇಳಿದ್ದಾರೆ, ಒಂದು ಆದೇಶ ಕೊಟ್ಟಿದ್ದಾರೆ. ಅದನ್ನು ಮಾತುಕತೆ ಏನಿದೆ ಮುಂದುವರಿಸಿ ಅಂತ ಅದನ್ನು ಆದೇಶವನ್ನು ಮಾಡಿದ್ದಾರೆ. ಮುಂದೆ ಮಾತುಕತೆ ಮುಂದುವರ್ಸಿ ಮತ್ತೆ ನಾವು ಸರ್ಕಾರದ ಮಾತುಕತೆಗಳನ್ನ ಮುಂದುವರಿಸಬೇಕಾಗುತ್ತೆ. ನಮ್ಮ ಬೇಡಿಕೆಗಳಿದ್ರೆ ಮತ್ತೆ ಅದನ್ನು ಸರ್ಕಾರ ಮುಂದೆ ಇಡ್ತವೆ, ಆಡಳಿತದ ಮುಂದೆ ಇಡ್ತವೆ. ಅದನ್ನು ಮತ್ತೆ ಆ ಬೇಡಿಕೆ ಇಡೋ ತನಕ ನಮ್ಮ ನಿರಂತರವಾದ ಪ್ರಯತ್ನ ಅಂತೂ ಖಂಡಿತವಾಗಿರುತ್ತೆ.
ಹಾಗಿದ್ರೆ ಜಂಟಿ ಕ್ರಿಯಾ ಸಮಿತಿಯವರು ಮುಷ್ಕರವನ್ನ ನಿಲ್ಲಿಸಿದಾರ, ಅಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿದಾರ ಅಥವಾ ಮುಂದೂಡ್ತಾರ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಇವತ್ತು ಅರ್ಜಿ ಇತ್ಯರ್ಥ ಆಗಿರೋದ್ರಿಂದಾಗಿ ಮುಷ್ಕರವನ್ನ ನಿಲ್ಲಿಸ್ತಾರೆ ಅಥವಾ ಮುಷ್ಕರನ ಹಿಂಪಡೆದಿರೋ ಅನ್ನುವಂಥ ವಿಚಾರ ಹೇಗಿರುತ್ತೆ ಅನ್ನುವಂಥದ್ದು. ಕಂಪ್ಲೀಟ್ ಆಗಿ ಮುಷ್ಕರವನ್ನು ಹಿಂಪಡೆದಿದ್ರೆ ಹೇಗೆ?
ಮುಷ್ಕರವನ್ನು ನಾವು ಅದೇ ನಿನ್ನೆ ಬಂದಂಥ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಮುಂದೂಡಿದ್ದೇವೆ ಅನ್ನೋಂಥ ನಾವು ಮಾಡಿದ್ದೀವಿ. ಅದನ್ನು ಸದ್ಯಕ್ಕೀಗ ಮತ್ತೆ 28ಕ್ಕೆ ಲೇಬರ್ ಕಮಿಷನರ್ ಮುಂದೆ ಮತ್ತು ಮತ್ತೊಂದು ಸಂಧಾನದ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಸರ್ಕಾರ ಮತ್ತೆ ಇನ್ನೊಂದು ಎಲ್ಲ ಹೈಕೋರ್ಟ್ ಇವತ್ತು ಮತ್ತೊಂದು ಆದೇಶವನ್ನು ಹೊರಡಿಸಿ ಇವತ್ತು ಮತ್ತೆ ಮಾತುಕತೆಯನ್ನು ಮುಂದುವರಿಸಿ ಅಂತ ಹೇಳಿದ್ದಾರೆ. ನಮ್ಮ ಮಾತುಕತೆ, ಸರ್ಕಾರದ ಮಾತುಕತೆ ಹೇಗೆ ಮುಂದುವರಿಯುತ್ತೆ, ಅವ್ರು ಯಾವ ರೀತಿ ಅದನ್ನು ಪ್ರತಿಕ್ರಿಯೆ ಮಾಡ್ತಾರೆ, ಅದ್ರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಅವಲಂಬಿಸಿರ್ತದೆ.
ಓಕೆ, ಈಗಾಗಲೇ ಮೊನ್ನೆ ನಡೆದಂತಹ ರಾಜಿ ಸಂಧಾನ ಸಭೆಯಲ್ಲಿ 14 ತಿಂಗಳ ಏನು ಹಿಂಬಾತಿ ವೇತನವನ್ನು ಪಾವತಿ ಮಾಡ್ತೀನಿ ಅಂತ ಸರ್ಕಾರ ಒಪ್ಕೊಂಡಿತ್ತು. ಇನ್ನಿರುವಂಥದ್ದು 24 ತಿಂಗಳು. ವಿಶ್ವಾಸ ಇದೆಯಾ 24 ತಿಂಗಳ ಅರಿಯರ್ಸ್ ಅನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡುತ್ತೆ ಅನ್ನುವಂಥದ್ದು?
ಇಲ್ಲ, ಇಲ್ಲಿ ವಿಶ್ವಾಸದ ಪ್ರಶ್ನೆ ಇಲ್ಲ, ಇಲ್ಲಿ ಕೊಡಬೇಕಾಗತ್ತೆ. ಅದಕ್ಕೆಂದರೆ ಇವತ್ತು ಮೊದಲು ಪ್ರಪ್ರಥಮವಾಗಿ ಮುಖ್ಯಮಂತ್ರಿಗಳು ನಿಮಗೆ ಅದ್ರ ಬಗ್ಗೆ ನಿಮ್ಗೆ ಅರ್ಹರೇ ಇಲ್ಲ ಅಂತ ಮಾತನ್ನು 4/7 4/7 ಮಾಡಿದ ಹೇಳ್ತಾಯಿದ್ರು. ಈಗ ಮೊನ್ನೆ ನಡೆದ 4/8 ಸಭೆಯಲ್ಲಿ ಮತ್ತು ಒಂದು ಹೆಜ್ಜೆ ಮುಂದೆ ಬಂದು ಇವಾಗ ಕೇವಲ ಶ್ರೀನಿವಾಸ ಮೂರ್ತಿಯವರ ಕಮಿಟಿಯವರು 14 ತಿಂಗಳು ಮಾತು ಮತ್ತೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಅರ್ಥ ಏನೇ ಇಲ್ಲಿಗೆ ನಾವು ಎಲ್ಲ ಕಾರ್ಮಿಕರು ಹಿಂಬಾಕಿಗೆ ಅರ್ಹರು ಅನ್ನೋ ಪ್ರಶ್ನೆಯಲ್ಲಿ ಬರ್ತದೆ. ಒಂದ್ಸಲ ಅದು ಅರ್ಹರು ಅಂದ ಮೇಲೆ ಎಷ್ಟು ಕೊಡಬೇಕು ಅನ್ನೋ ಮತ್ತೆ ಅದ್ರ ಬಗ್ಗೆ ಮಾತುಕತೆ ಆಗಬೇಕಾಗುತ್ತೆ. ನಮ್ಗೆ ಇದುವರೆಗೂ ಅವರು ಶ್ರೀನಿವಾಸ ಮೂರ್ತಿ ಕಮಿಟಿ ರಿಪೋರ್ಟ್ನ ಅವ್ರು ಏನು ಕೊಟ್ಟಿದ್ರು, ಯಾವ ಕಾರಣದಿಂದ ಕೊಟ್ಟಿದ್ದಾರೆ, ಆಮೇಲೆ ಸರ್ಕಾರ ಎಷ್ಟು ಅನುದಾನ ಕೊಡಬೇಕಾಗತ್ತೆ ಅದ್ರ ಬಗ್ಗೆ ನಮಗೆ ಇದ್ರ ಬಗ್ಗೆ ಅದು ಇದುವರೆಗೂ ನಮಗೆ ಸ್ಪಷ್ಟವಾದಂಥ ಆ ವರದಿ ಏನಿದೆ ಆ ವರದಿ ನಮ್ಮ ಕೈಗೇನೂ ಸಿಕ್ಕಿಲ್ಲ. ಕೇವಲ ಅವ್ರು ಮೊನ್ನೆ ಮುಖ್ಯಮಂತ್ರಿಗಳು ಏನು ಕೆಲವು 14% ಹೇಳಿರೋ ಅವರ ಮೌಖಿಕವಾಗಿ ಹೇಳಿದಂಥ ಮಾತುಗಳು ನಮ್ಗೆ ಗೊತ್ತಿದೆ ಹೊರತು ನಾವು ಕೂಡ ಅವ್ರನ್ನ ಸರ್ಕಾರವನ್ನು ಆಳ್ದವ್ರನ್ನ ಕೇಳಿದ್ದೇವೆ. ಶ್ರೀನಿವಾಸ ಮೂರ್ತಿ ಕಮಿಟಿ ಅವ್ರಿಗೆ ಏನು ವರದಿ ಕೊಟ್ಟರೆ ಅದನ್ನು ವರದಿಯನ್ನು ಕೊಡಬೇಕಾಗುತ್ತೆ. ಸರ್ಕಾರ ಮುಂದೆ ನಾನೊಂದು ಸ್ಪಷ್ಟವಾಗಿ ಹೇಳಿದ್ದೇನೆ, ಅದನ್ನು ಏನು ಅದು ಡಿಬೇಟ್ ಆಗಬೇಕಾಗುತ್ತೆ, ಏನು ಹೇಳಿ ಚರ್ಚೆ ಆಗಬೇಕಾಗುತ್ತೆ. ಶ್ರೀನಿವಾಸ ಮೂರ್ತಿಯವ್ರ ಕಮಿಟಿ ಕೊಟ್ಟಂಥ ವರದಿಯನ್ನು ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡೆ ಬಿಟ್ಟಿದ್ದೆ ಗೊತ್ತಿಲ್ಲ. ನಾವಿವತ್ತು ಕಳೆದ 23 ಆಗಸ್ಟ್ 23ರನ್ನೇ ಶ್ರೀನಿವಾಸ ಮೂರ್ತಿಯವರು ನಮ್ಮನ್ನು ಕರೆದು ಮಾತಾಡಿದಾಗ, ಅಂದ್ರೆ ಅಧಿಕೃತವಾಗಿ ಕರೆದು ಮಾತಾಡಿದಾಗ ನಾವು ಜಂಟಿ ಕೆಲಸ ಅಂತ ನಮ್ಮ ಸ್ಪಷ್ಟವಾದ ನಿಲುವನ್ನು ಹೇಳಿದ್ದೆ ಅವ್ರ ಮೇಲೆ. ನಮಗೆ 32 ತಿಂಗಳ ಅರಿಯರ್ಸ್ನ ನೀವು ಕೊಟ್ಟೆ ಕೊಡಬೇಕಾಗುತ್ತೆ. ಯಾಕೆಂದರೆ ಅದು ಅರಿಯರ್ಸ್ ಕೊಡಬೇಕಾದದ್ದು ಕಳೆದ 1958ರಿಂದ ನಡ್ಕೊಂಡು ಹೋದಂಥ ಲೆಗಸಿ, ಒಂದು ಪ್ರಾಕ್ಟೀಸ್, ಲಾಂಗ್ ಪದೇ ಪದೇ ಹೇಳ್ತೇನೆ, ಲಾಂಗ್ ಪ್ರಾಕ್ಟೀಸ್ ಏನಿದೆ ಅದೊಂದು ಟ್ರೆಡಿಷನ್ ಇದೆ, ಅದೊಂದು ಕಾನೂನಿಗೆ ಸಮಾನವಾದ ಒಂದು ಅಂತ ಹೇಳಿ ಅದನ್ನು ಅದು ಕಾನೂನಿಗೆ ಸಮಾನವಾದಂಥ ಒಂದು ನಿಲುವೇನಿದೆ ಅದು ನ್ಯಾಯಾಲಯ ಕೂಡ ಅದನ್ನು ಒಪ್ಕೊಂಡಂಥ ಒಂದು ನಿಲುವು ಅದು. ಒಂದು ಅದನ್ನು ಬಿಟ್ಟು ಅವ್ರು ಹೊರತಾಗಿ ಸರ್ಕಾರ ಯಾವುದೋ ಒಂದು ನಿಲುವು ತೆಗೆದುಕೊಳ್ಳೋ ಆಗೋದಿಲ್ಲ. ಎಷ್ಟು ಅದನ್ನು ಚರ್ಚೆ ಆಗಬೇಕಾಗತ್ತೆ. ಏನೋ ಶ್ರೀನಿವಾಸ ಮೂರ್ತಿ ಕಮಿಟಿಯವ್ರಿಗೆ ಏನು ವರದಿ ಕೊಟ್ಟಿದ್ದಾರೆ, ಆ ವರದಿಯನ್ನು ಚರ್ಚೆ ಮಾಡಬೇಕಾಗುತ್ತೆ ಅನ್ನೋ ಒತ್ತಾಯವನ್ನು ಇವತ್ತು ನಾವು ಸರ್ಕಾರ ಮುಂದೆ ಇಟ್ಟಿದ್ದೇವೆ. ಇವತ್ತು ಲೇಬರ್ ಕಮಿಷನ್ ಮುಂದೆ ಅದನ್ನೇ ವಾದವನ್ನು ಅವತ್ತು ಮಂಡಿಸಿದೆ ಅದನ್ನು. ಏಕೆಂದರೆ ಅದು ನಮಗೆ ಗೊತ್ತಿಲ್ಲದ ಹಾಗೆ ಕೊಟ್ಟಂಥ ವರದಿ ಅದು. ಆ ವರದಿ ತಿರುಳೇನಿದೆ ಅದು ನಮಗೆ ಸ್ಪಷ್ಟ ಗೊತ್ತಿಲ್ಲ, ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಯಾವ ಕಾರಣದಿಂದ ಕೊಟ್ಟಿದ್ದಾರೆ. ಈಗ ಅವರು ಸರ್ಕಾರ ಎಷ್ಟು ಅನುದಾನ ಬಿಡುಗಡೆ ಮಾಡಿದೆ, ಆಮೇಲೆ ಸಾರಿಗೆ ಸಂಸ್ಥೆಗಳ ಆರ್ಥಿಕ ಪರಿಸ್ಥಿತಿ ಅವತ್ತಿನ ಮಟ್ಟಿಗೆ ಹೇಗಿತ್ತು, ಅದೆಲ್ಲ ಅದು ಸ್ಪಷ್ಟ ಬೇಕಲ್ಲ.
ಹೇಗೆ
ಅದು ಅವತ್ತು ಚೆನ್ನಾಗಿರ್ಬೋದು, ಚೆನ್ನಾಗಿಲ್ಲದೆ ಇರ್ಬೋದು, ಅವರು ಕೂಡ ಅದನ್ನು ಪರಿಸ್ಥಿತಿ ಹೇಳ್ಬೇಕಲ್ಲ. ಎಷ್ಟು ಇವರು ಸಾರಿಗೆ ಸಂಸ್ಥೆಗಳು ಕೂಡ ಸ್ಪಷ್ಟವಾಗಿ ಹೇಳ್ಬೇಕು ಅದನ್ನು.
ಚರ್ಚೆ ಮಾಡ್ಬೇಕಲ್ಲ.
ಇಲ್ಲಲ್ಲ ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಇಷ್ಟು ಚೆನ್ನಾಗಿದೆ, ನಾವು ಇಷ್ಟು ಕೊಡ್ಬೋದು, ಅದು ಕೊಡಲಿಕ್ಕೆ ಆಗೋದಿಲ್ಲ, ಸಂಪೂರ್ಣವಾಗಿ ಸರ್ಕಾರನೇ ಅನುದಾನ ಕೊಡಬೇಕಾಗತ್ತೆ ಅನ್ನೋ ಮಾತನ್ನು ಅದನ್ನು ನಮ್ಮ ಸಾರಿಗೆ ಸಂಸ್ಥೆ ಹೇಳ್ಬೇಕಾಗತ್ತೆ. ಅದನ್ನು ಸಂಪೂರ್ಣ ವರದಿ ಓದ್ದಾಗ ನಮ್ಗೆ ಗೊತ್ತಾಗೋದು. ಅಂದರೆ ಚರ್ಚೆನೇ ಸರ್ಕಾರ ಚರ್ಚೆ ಮಾಡೋದಲ್ಲ, ಅವರು ವರದಿ ಸರ್ಕಾರ ನೇಮಕ ಮಾಡಿದ ಸಮಿತಿ ಅದು, ಸಮಿತಿಗೆ ಅವರು ವರದಿಯನ್ನು ಕೊಟ್ಬಿಟ್ಟಿದ್ದಾರೆ.
ಅಂದ್ರೆ ಚರ್ಚೆನೆ ಮಾಡ್ತಾ ಇಲ್ಲ ಅಂತನಾ ಸರ್ಕಾರ ಅಥವಾ ಹೇಗೆ ಅಂತ?
ಅದೇ ವರದಿ ಕೊಟ್ಕೊಳ್ಳಿ, ಮತ್ತು ಸರ್ಕಾರ ಅದನ್ನು ನಾವು ಅದನ್ನು ಒಪ್ಕೊಂಡ್ಬಿಟ್ಟಿದ್ದೀವಿ ಅನ್ನೋ ಅರ್ಥದಲ್ಲಿ ಅದನ್ನೇ ಮಾತಾಡ್ತಿರೋದವರು. ಒಪ್ಕೊಂಡಿದ್ದೆ ಅಂತ ಹೇಳಬೇಕಾದ್ರೆ ಅದಕ್ಕೊಂದು ಸ್ಪಷ್ಟವಾದ ಒಂದು ಇದು ಬೇಕಲ್ಲ, ಒಂದು ಫೌಂಡೇಶನ್ ಏನು ಯಾವ ಕಡೆ ಕೊಟ್ಟಿರ್ಬೇಕಲ್ಲ. ಯಾಕಂದ್ರೆ ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ, ಶ್ರೀನಿವಾಸ ಮೂರ್ತಿಯವರು ನಮ್ಮ ಜೊತೆ ಮಾತುಕತೆ ಮಾಡೋ ಸಂದರ್ಭದಲ್ಲಿ ನಾವು 38 ತಿಂಗಳು ನಮ್ಮ ಅರಿಯಸ್ತ ಕೊಟ್ಟೇ ಕೊಡಬೇಕು ಅಂತ ನಿಲುವನ್ನು ಯಾವಾಗ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಆ ಸಮಯದಲ್ಲಿ ಶ್ರೀನಿವಾಸ ಮೂರ್ತಿಯವರು ನಿಮಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಅಥವಾ ಇದು 1/3/23 ಬರ್ತದೆ, ಅಲ್ಲಿಂದ 1/1/22 ನಾನು ಕೊಡ್ತೀನಿ ಅಂತ ಅದು ಯಾವುದೇ ವಿಷಯನೂ ಅವ್ರು ನಮ್ಮ ಮುಂದೆ ಅದು ಚರ್ಚೆ ಆಗಿಲ್ಲ. ಕೇವಲ ನಮ್ಮ ಭಿನ್ನಮತಗಳನ್ನ ಸ್ವೀಕಾರ ಮಾಡೋ ನಮ್ಮ ಅನಿಸಿಕೆಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಬಟ್ ಅವರ ಅನಿಸಿಕೆಗಳನ್ನು, ಅವರ ಅಭಿಪ್ರಾಯಗಳನ್ನು ನಮ್ಮ ಮುಂದೆ ಯಾರು ವ್ಯಕ್ತಪಡಿಸಿಲ್ಲ. ಅದನ್ನು ಕೇವಲ ಅವರು ಏಕಪಕ್ಷೀಯವಾಗಿ ಅದನ್ನು ಅವರು ಕೊಟ್ಬಿಟ್ಟಿದ್ದಾರೆ. ಏಕಪಕ್ಷೀಯವಾಗಿ ಕೊಟ್ಟೋದು ಪ್ರಯುಕ್ತ ಏನಾಗುತ್ತೆ, ಅದು ನಮ್ಮ ಸರ್ಕಾರ ನಮ್ಮದು ಚರ್ಚೆ ಮಾಡಬೇಕಾಗುತ್ತೆ. ಚರ್ಚೆ ಮಾಡಿದ್ರೆ ಅವರು ಏಕಾಏಕಿ ಅದನ್ನು ವಿಶ್ವದ ಮುಂದೆ ಕೊಟ್ಟಿದ್ದನ್ನೇ ಮಾಡ್ಬಿಟ್ಟು ಕೇವಲ ನೀವು 14 ತಿಂಗಳು ಅಂದರೆ ಅದು ಒಪ್ಪಲಿಕ್ಕೆ ಆಗದಂಥ ಒಂದು ಸಮಯ. ಯಾಕೆಂದರೆ ಆಸ್ ಆನ್ 1/1/20, 1/1/20ರಲ್ಲಿ ಎಷ್ಟು ಜನ ಕೆಲಸಗಾರರು ಆ ದಿನದಂದು ಕರ್ತವ್ಯದ ಮೇಲಿದ್ದರು, 1/1/20ರಿಂದ ಬರಬೇಕಾದಂಥ ಎಲ್ಲ ಅರಿಯರ್ಸ್ಗೂ ಅವರು ಅರ್ಹರಾಗಿರ್ತಾರೆ. Legally they are entitled. ಅದರಿಂದ ನಾವು ಅದು 1/1/22 ಏನಾಗ್ತದೆ, 1/1/20ರಿಂದ 2021ನೇ ವರ್ಷದಲ್ಲಿ ನಿವೃತ್ತಿ ಆದ ನಂತರ ಅವರು ನೌಕರಿಗೆ ಏನು ಬರೋದೇ ಇಲ್ಲ, ಅರಿಯರ್ಸೇ ಬರಲ್ಲ. ಅದೊಂಥರ ಡಿಸ್ಕ್ರಿಪ್ಷನ್ ಮಾಡೋಂಗಾಗುತ್ತೆ. ಕೆಲವು 1/1/22 ನಿವೃತ್ತರ ಸಿಗುತ್ತೆ, ಅಲ್ಲಿರೋ ಆ ದಿನದ ಹಂಗೆ ಇರೋದು ಸಿಗುತ್ತೆ. ಯಾವ 2 ವರ್ಷ 24 ತಿಂಗಳ ನಿವೃತ್ತರ ನೌಕರಿ ಮಾಡಬೇಕು, ಅವ್ರಿಗೆ ಅನ್ಯಾಯ ಆಗುತ್ತಲ್ವಾ? ನಮ್ಮ ಯಾವಾಗ ಸರ್ಕಾರ ಇವಾಗ ಅವ್ರೀಗ ಈ ಅರಿಯರ್ಸ್ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿರೋದ್ರಿಂದ ಅದು 1/1/20ರಿಂದಲೇ ಜಾರಿಗೆ ಬರ್ತದೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. 1/1/20ರಿಂದ ಜಾರಿಗೆ ಬಂತು ಅಂದ್ಕೊಳ್ಳೇನೆ ಆ 2 ವರ್ಷದಲ್ಲಿ ಇದ್ದಂಥ ನೌಕರರು ಅವರು ಕೂಡ ಅರಿಯರ್ಸ್ ಪಡೆಯೋದಕ್ಕೆ ಅರ್ಹರಾಗ್ತಾರೆ, ಕಾನೂನುಬದ್ಧ ಅರ್ಹರಾಗ್ತಾರೆ.
ಎಸ್ ಸರ್, ಇನ್ನ ಆಗಸ್ಟ್ 5ರಂದು ಜಂಟಿ ಕ್ರಿಯಾ ಸಮಿತಿಯಿಂದ ಹಮ್ಮಿಕೊಂಡಂತಹ ಮುಷ್ಕರಕ್ಕೆ ಸಹಕಾರ ನೀಡಿದಂತಹ ಸಾರಿಗೆ ನೌಕರರಿಗೆ ಈ ಮೂಲಕ ನೀವು ಏನ್ ಹೇಳಿಕ್ ಬಯಸ್ತೀರಿ?
ಅದನ್ನು ನಾನು ಈ ಸಾರಿಗೆ ನೌಕರರಿಗೆ ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಹೇಳ್ತೇನೆ. ಯಾಕಂದರೆ ಭಾಳ ವರ್ಷಗಳಿಂದ ಕೆಲವು 12, 16 ಬಿಟ್ಟರೆ ಕಳೆದ 5-6 ವರ್ಷಗಳಿಂದ ಇಂಥ ಒಂದು ಒಗ್ಗಟ್ಟನ್ನು ಯಾರೂ ಕೂಡ ಪ್ರದರ್ಶನ ಮಾಡಿರಲಿಲ್ಲ. ಒಗ್ಗಟ್ಟು ಯಾಕಂದರೆ ಒಗ್ಗಟ್ಟಿನ ಪ್ರಶ್ನೆ ಯಾಕಂದ್ರೆ ಇವತ್ತು ಒಂದು ತತ್ವಕ್ಕಾಗಿ ಇವತ್ತು ಹೋರಾಟ ಮಾಡಿದ್ದಾರೆ. ಕೇವಲ ಬರೀ ಸಂಬಳಕ್ಕಾಗಿ ಅದಕ್ಕಿಂತಲ್ಲ, ಒಂದು ತತ್ವದ ಕಾರಣ ಇಟ್ಟುಕೊಂಡವರು ಹೋರಾಟ ಮಾಡಿರೋದು ನಿಜಕ್ಕೂ ಅದೊಂದು ಅಭಿನಂದನೆ ಮಾಡುವಂಥ ಒಂದು ಕ್ರಿಯೆ ಅದು. ಯಾಕಂದರೆ ಸಾರಿಗೆ ನೌಕರರು ಏನೊಂದು ಸ್ಪಷ್ಟವಾದ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ಹೋರಾಟನ ಮಾಡಿದ್ದಾರೆ, ಪ್ರದರ್ಶನ ಮಾಡಿದ್ದಾರೆ. ಜಂಟಿ ಕ್ರಿಯಾ ಸಮಿತಿಯ ಏನು ನಿಲುವಿದೆ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜಂಟಿ ಕ್ರಿಯಾ ಸಮಿತಿ ಮತ್ತು ಈ ನಮ್ಮ ಮಹಾಮಂಡಳಿ ಕೂಡ ಅವರಿಗೆ ತುಂಬ ತುಂಬ ಆಭಾರಿಯಾಗಿರುತ್ತೆ. ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಜಯದೇವ ಅರಸ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.